ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಲೋಕಸಭಾ ಚುನಾವಣೆ ಎಂಥ ರೋಚಕವಾಗಿದೆ, ಯಾವ ರೀತಿ ತಿರುವುಗಳನ್ನು ಪಡಿತಾ ಇದೆ ನೋಡಿ. ಯಾವಾಗ ನರೇಂದ್ರ ಮೋದಿಯವರು ರಾಜಸ್ಥಾನದಲ್ಲಿ ಮಂಗಳಸೂತ್ರದ ವಿಚಾರವನ್ನು ಎತ್ತಿದ್ರು, ಆ ಕ್ಷಣದಿಂದ ಎಡಚರರು, ವಿಪಕ್ಷದವರು, Congress ನವರು ಎಲ್ಲ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅದೇನೆಂದರೆ, ನರೇಂದ್ರ ಮೋದಿ ಅವರು ಸಂಪೂರ್ಣವಾಗಿ ಹತಾಶರಾಗಿಬಿಟ್ಟಿದ್ದಾರೆ. ಮೊದಲ ಹಂತದ ಮತದಾನ ಆದಮೇಲೆ ಮತದಾನದ ಪ್ರಮಾಣ ತೀರಾ ಕಡಿಮೆ ಆಗಿದೆ, ಕ್ಷೀಣಗೊಂಡಿದೆ. ಮತದಾನದ ಪ್ರಮಾಣ ಕಡಿಮೆ ಆಗಿಬಿಟ್ರೆ ಭಾರತೀಯ ಜನತಾ ಪಕ್ಷ ಸೋಲತ್ತೆ ಅನ್ನೋದು ಶತಸಿದ್ಧವಾಗಿದೆ. ಆದ್ದರಿಂದ 102 ಸೀಟ್ ಏನು ಆಯ್ತಲ್ಲ ಮೊದಲೇ ಹಂತದ್ದು 19ನೇ ತಾರೀಕು, ಅದರ ಫಲಶ್ರುತಿಯಾಗಿ ಈ ಬಾರಿ ನರೇಂದ್ರ ಮೋದಿ ಕಳೆದ ಬಾರಿಯ ಹಾಗೆ ಪ್ರಚಂಡ ಬಹುಮತದಿಂದ ಗೆಲ್ಲಲಿಕ್ಕೆ ಆಗೋದಿಲ್ಲ. ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕೋಸ್ಕರ ಅವರೀಗ ಯಾವ ತಂತ್ರಗಾರಿಕೆ ಬೇಕಾದರೂ ಇಳಿತಾರೆ, ಯಾವ ರೀತಿಯಾದಂಥ ಹೇಳಿಕೆಯನ್ನು ಬೇಕಾದರೂ ಕೊಡ್ತಾರೆ. ಹಿಂದೂ ಮುಸ್ಲಿಂ ಮಧ್ಯೆ ತಂದಿಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಆ ರೀತಿ ಹೇಳೇ ಇಲ್ಲ ಅಂತ ಜಯರಾಮ್ ರಮೇಶ್ ಹೇಳ್ತಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ನಾನು ಆರ್ಥಿಕ ಅಸಮಾನತೆ ಬಗ್ಗೆ ಮಾತನಾಡಿದ್ದೀನಿ, ಆದರೆ ಇವರು ಇದನ್ನು ಇಷ್ಟು ದೊಡ್ಡದಾದಂಥ ರಂಪ ಮಾಡುವ ಅಗತ್ಯವಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಹಾಗೆ ನೋಡಿದರೆ ಅವರು ಹೈದರಾಬಾದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರ ಹತ್ರ ದುಡ್ಡಿದೆ ಎಕ್ಸ್ರೇ ಹಾಕಿ ಒಬ್ಬೊಬ್ಬರನ್ನು ಪರೀಕ್ಷೆ ಮಾಡ್ತೀವಿ, ಮಾಡಿ ಅದನ್ನೆಲ್ಲ ಹಂಚ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಅದು ಯಾವ ರೀತಿ ಅವರ ಆರ್ಭಟ ಇತ್ತು ಅಂದರೆ, ಏನು ನಾಳೆ ಬೆಳಗ್ಗೆನೆ ನಮ್ಮನೆಗೆ ಬಂದು ನಮ್ಮನೆಗೆ ತಾಯಂದ್ರು ಅಕ್ಕಂದ್ರು ತಂಗಿಯಂದ್ರದೆಲ್ಲ ಮಂಗಲಸೂತ್ರ ಕಿತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಲೆವೆಲ್ಗೆ ಅವರು ಆರ್ಭಟಿಸ್ತಾ ಇದ್ರು. ಇದು ಯಾವಾಗ? ಚುನಾವಣೆಯಲ್ಲಿ ಗೆದ್ದರೆ. ಚುನಾವಣೆಯಲ್ಲಿ ಗೆಲ್ಲೋದು ಯಾವಾಗ? ನೀವು ಅಭ್ಯರ್ಥಿಯನ್ನು ನಿಲ್ಲಿಸಿದರೆ. ಈಗ 543 ಸೀಟ್ ಇದ್ದಾವೆ. ಪ್ರತಿ ಸಲ ಇದನ್ನ ಹೇಳ್ತಾ ಇದ್ದೀನಿ, ಮತ್ತೊಂದು ಸಲ ಹೇಳ್ಬಿಡ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಮ್ಯಾಜಿಕ್ ಸಂಖ್ಯೆ ಯಾವುದು? 272. ಮ್ಯಾಜಿಕ್ ಸಂಖ್ಯೆ 272 ಇದ್ದಾಗ ಇವರು ಚುನಾವಣೆಗೆ ನಿಲ್ಲಿಸಿದ್ದು ಎಷ್ಟು? 268 ಜನರಿಗೆ ನಿಲ್ಲಿಸಿದ್ದಾರೆ. ಈ 268 ಜನ ಏನು ನಿಲ್ಲಿಸಿದಾರಲ್ಲ, 268ಕ್ಕೆ 268 ಗೆದ್ದರೂ ಕೂಡ ಇನ್ನೊಂದು 20 ನಿಲ್ಲಿಸ್ತಾರೆ ಅಂತ ಭಾಳಷ್ಟು ಕಡೆ ಇನ್ನೂ ಅವ್ರು ಅನೌನ್ಸ್ ಮಾಡಿಲ್ಲ. ಒಟ್ಟು ಹೇಳೋದು ನಾನು, ಸ್ವತಂತ್ರವಾಗಿ ಇವರಂತೂ ಅಧಿಕಾರ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಇವ್ರ ಜೊತೆ ಅಲಯನ್ಸ್ನಲ್ಲಿ ಏನಿದ್ರೆ ಇವರೆಲ್ಲರ ಜೊತೆ ಸೇರ್ಕೋಬೇಕು. ಅವ್ರ ಕಾರಣ ಏನು ಹೇಳ್ತಾರೆ ಅಂತಂದ್ರೆ, ಕೋಮುವಾದಿ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲ ಒಟ್ಟಾಗಿದ್ದೇವೆ ಅಂತ ಹಳೇ ಕ್ಯಾಸೆಟನ್ನು ಹಾಕ್ತಾರೆ. ಪ್ರಶ್ನೆ ಅದು ಬರೋದಿಲ್ಲ, ಅದು ಬೇರೆ ವಿಚಾರ. ಆದರೆ ನಿಮಗೊಂದು ಹಳೇ ಕಥೆಯನ್ನು ಇವತ್ತಿನ ಸಂದರ್ಭದಲ್ಲಿ ಹೇಳ್ಬಿಡ್ತೀನಿ. ಅದೇನೆಂದರೆ, 2014ಕ್ಕೆ ನರೇಂದ್ರ ಮೋದಿ ಬಂದ್ರಲ್ಲ, ಆವಾಗಲೂ ಮೊದಲ ಹಂತದ ಚುನಾವಣೆ ಆದ ಸಂದರ್ಭದಲ್ಲಿ ಮತದಾನ ಆದಾಗ ಇದೇ ರೀತಿಯಾದಂಥ ಸ್ಟೋರಿಯನ್ನು ಇಂಡಿಯಾ ಟುಡೇ ಅನ್ನುವಂಥ ಅತ್ಯಂತ ಜನಪ್ರಿಯವಾದಂಥ ನಿಯತಕಾಲಿಕ, ಅದರಲ್ಲಿ ಕವರ್ ಸ್ಟೋರಿ ಬರುತ್ತೆ. ಏನಂತ ಬರುತ್ತೆ? ಮೊದಲನೇದಾಗಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬಾರದು ಅಂಥೇಳಿ ಭಾರತೀಯ ಜನತಾ ಪಕ್ಷದಲ್ಲಿ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಲಾಯಿತು. ಪಟ್ಟಭದ್ರ ಹಿತಾಸಕ್ತಿಗಳೇನಿದ್ದು ಭಾರತೀಯ ಜನತಾ ಪಕ್ಷದವು ಅವೆಲ್ಲವೂ ಸೇರಿ ಹೇಗಾದರೂ ಮಾಡಿ ನರೇಂದ್ರ ಮೋದಿಯನ್ನು ಪಕ್ಕಕ್ಕಿಡಬೇಕು, ಅಡ್ವಾಣಿಯವರು ತಂದು ಕೂಡಿಸ್ಬೇಕು ಅಂತ ಇನ್ನಿಲ್ಲದ ಹಾಗೆ ಚಡಪಡಿಸಿದವು, ತಹತಹಿಸಿದವು, ಒದ್ದಾಡಿದವು, ವೇದನೆಯನ್ನು ಅನುಭವಿಸಿದವು. ಕೊನೆಗೆ ವಿಧಿ ಇಲ್ಲದೆ ಒಪ್ಕೊಂಡವು. ಅವ್ರಿಗೂ ಒಂದು ಆಸೆ ಏನಿತ್ತು, ಏನು ಬಹುಮತ, ಪ್ರಚಂಡ ಬಹುಮತ ಬರಬಾರ್ದು, ಸಂಖ್ಯೆ ಕಡಿಮೆ ಆಗಬೇಕು, ಸರ್ಕಾರ ನಮ್ಮದೇ ಆಗಬೇಕು. ಆದರೆ ಉಳಿದ NDA ಪಕ್ಷಗಳೆಲ್ಲ ನರೇಂದ್ರ ಮೋದಿ ಬೇಡ, ಯಾಕಂದರೆ ಇವರು ಗುಜರಾತ್ನಲ್ಲಿ ಗೋಧ್ರಾ ಅನ್ನುವಂಥ ಹತ್ಯಾಕಾಂಡಕ್ಕೆ ಕಾರಣೀಭೂತರಾಗಿದ್ದರು, ಅದಕ್ಕೆ ಬೇರೆ ಯಾರಾದರೂ ಸರ್ವಸಮ್ಮತ ಅಭ್ಯರ್ಥಿಯನ್ನು ಕೊಡ್ರಿ ಅಂತ ಕೇಳ್ತಾರೆ ಅಂತ ಸ್ವತಃ BJPಯಲ್ಲೇ ಭಾಳಷ್ಟು ಜನ ಪರಿಭಾವಿಸಿದ್ರು ಆವಾಗ 2014ರಲ್ಲಿ. ಅವಾಗ ಸಂಖ್ಯೆ ಎಷ್ಟು ಹೇಳ್ತಾ ಇದ್ರು ಇವರೆಲ್ಲ ಕೇಳಿದ್ರೆ ಇವತ್ತಿನ ದಿವಸ ನೀವು ನಕ್ಕು ಬಿಡ್ತೀರಿ. 160ರಿಂದ 180ರ ಆಸ್ಪಾಸ್ ಬಂದರೆ ಹೆಚ್ಚು ಭಾರತೀಯ ಜನತಾ ಪಕ್ಷಕ್ಕೆ, 160 to 180 ಬಂದದ್ದು ಎಷ್ಟು? 283 ಸೀಟ್. ಯಾರದೇ ಸಹಾಯವಿಲ್ಲದೆ ಆರಾಮಾಗಿ ಸರ್ಕಾರ ನಡೆಸುವಂಥ ಜನಾದೇಶವನ್ನು ಜನ ಕೊಟ್ಟರು. ನೋಡಿ ಹೆಂಗಿದೆ, ಯಾವ ಮಟ್ಟಿಗೆ ಫಲಿತಾಂಶ ಬಂತು ಅಂದರೆ ಅವ್ರಿಗೆ ಅಚ್ಚರಿಯ ಫಲಿತಾಂಶ ಅದು. ಈ ದೇಶದ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಏನು ಅಂದ್ಕೊಂಡ್ರು, ಇದೊಂದು ಫ್ಲೂಕು, ಆಕಸ್ಮಿಕವಾಗಿ ಮೋದಿಯವ್ರ ಭಾಷಣವನ್ನು ನಂಬಿಟ್ಟಿದ್ದಾರೆ ಜನ. ಒಳ್ಳೆ ಸ್ಟ್ರಾಟಜಿ ಮಾಡಿದರು, ಆ ಸ್ಟ್ರಾಟಜಿ ಕ್ಲಿಕ್ ಆಗಿಬಿಡ್ತದು. ಚಾಯ್ ಪೆ ಚರ್ಚಾ ಅದು ಇದು ಏನೇನೋ ಮಾಡಿ ಗೆದ್ದುಬಿಟ್ರು. ಮುಂದೆ ಇದೇ ರೀತಿ ನಡೆಯೋದಿಲ್ಲ 2019ರಲ್ಲಿ ಅಂತ ಪರಿಭಾವಿಸಿದರು. ಸ್ವಲ್ಪ ಗ್ರೇಸ್ ಕೊಟ್ಟರು ನರೇಂದ್ರ ಮೋದಿ ಅವರು. ಎಷ್ಟು ಗ್ರೇಸ್ ಕೊಟ್ಟರು? ಭಾಳ ಜಾಸ್ತಿ ಬರಲ್ಲ, ಒಂದು 220ರಿಂದ 250ರ ಆಸ್ಪಾಸ್ ಬರುತ್ತೆ ಈ ಸಲ. ಯಾವಾಗ? 2019ರಲ್ಲಿ. ಹೆಸರು ಹಾಳಾಗಿಬಿಟ್ಟಿದೆ. ಯಾಕಂದರೆ 2016 ನವಂಬರ್ನಲ್ಲಿ ಡಿಮಾನಿಟೈಸೇಷನ್ ಮಾಡಿದ್ದಾರೆ, ಇಡೀ ದೇಶದ ಜನ ರೊಚ್ಚಿಗೆದ್ದುಬಿಟ್ಟಿದ್ದಾರೆ ಇವ್ರ ವಿರುದ್ಧ. ಯಾಕೆಂದ್ರೆ ಅಂಥ ಸಮಸ್ಯೆ ಆಗಿಬಿಡ್ತು ಮಿಡಲ್ ಕ್ಲಾಸ್ನವ್ರಿಗೆಲ್ಲ, ಮಧ್ಯಮ ವರ್ಗೀಯ ಜನ ಅತಿ ಹೆಚ್ಚು ಸಫರ್ ಆದರು. GST ತಂದರು, ವ್ಯಾಪಾರಿಗಳೆಲ್ಲ ಇವ್ರು ಉಲ್ಟಾಗಿದ್ದಾರೆ. ವ್ಯಾಪಾರಿಗಳು ಅಂದರೆ ಈ ದೇಶದಲ್ಲಿರುವಂಥ ಬನಿಯಾಗಳು, ಮಾರ್ವಾಡಿಗಳು, ಜೈನರು ಎಲ್ಲ ಏನಿದ್ದಾರೆ ಅದು ಭಾರತೀಯ ಜನತಾ ಪಕ್ಷದ ಚಂಕ್ ಓಟ್ಗಳು, ಮತಗಳು. ಅವರೇ ಈ ಸಲ ಅವ್ರ ಬಗ್ಗೆ ಬೇಜಾರಾಗಿದ್ದಾರೆ. ಯಾಕೆಂದರೆ ಇದು ಕರಪದ್ಧತಿನೇ ಸರಿ ಇಲ್ಲ, ತುಂಬ ಬರ್ಡನ್ ಮಾಡುತ್ತೆ ಜನರಿಗೆ. ಆದ್ದರಿಂದ ನರೇಂದ್ರ ಮೋದಿ 2019ರಲ್ಲಿ ಬರಲ್ಲ. 2014ರಲ್ಲಿ ಬೈ ಫ್ಲೂಕ್ ಬಂದುಬಿಟ್ರು. ಅದ್ರ ಮಧ್ಯೆ ಪುಲ್ವಾಮಾ ದಾಳಿ ಬೇರೆ ಆಗ್ಬಿಡ್ತು, ನಮ್ಮ 40 ಜನ ಸೈನಿಕರು ಬೇರೆ ವೀರಮರಣವನ್ನು ಅಪ್ಪಿದ್ರು, ಇಂಥ ದುರಂತ ಆಗೋಯ್ತು. ಬಾಲಾಕೋಟ್ ಸ್ಟ್ರೈಕ್ ಮಾಡಿದ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ರಾಹುಲ್ ಗಾಂಧಿ ಅಂತ ಹಿಡಿದು ಯಾರೂ ಸಿದ್ಧರಿರಲಿಲ್ಲ. ಸಾಕ್ಷ್ಯಾಧಾರ ಕೊಡಿ ಅಂತ ಕೇಳಿದ್ರು. ಅರವಿಂದ್ ಕೇಜ್ರಿವಾಲ್, ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ಯಾರ್ಯಾರು ವಿಪಕ್ಷದವರು ಇದ್ದಾರಲ್ಲ ಎಲ್ಲ ಸುಳ್ಳಿದು, ಸ್ಟ್ರೈಕ್ ಮಾಡಿದ್ದೇ ಸುಳ್ಳು ಇವ್ರದ್ದು, ಅದ್ರ ಬಗ್ಗೆ ಸಾಕ್ಷ್ಯಾಧಾರ ಕೊಡಿ ಅಂತ ಶುರು ಮಾಡಿದ್ರು. ಈ ಸಲನೂ ಬರೋದಿಲ್ಲ. ಅದೇ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಏನಂತ, ಮೊದಲ ಹಂತದಲ್ಲಿ ಕಡಿಮೆ ಆಗಿಬಿಟ್ಟಿದೆ ವೋಟಿಂಗು, ಅದಕ್ಕೆ ಸೀಟುಗಳು ಈ ಬಾರಿ ತುಂಬ ಕಡಿಮೆ ಬರ್ತವೆ.
ರಾಹುಲ್ ಗಾಂಧಿ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ಮುಂಚೆ ನಾನು ಒಂದು 15 ದಿವಸದಿಂದ ಆಲೋಚನೆ ಮಾಡಿದ್ದೆ, ಒಂದು 180 ಬರುತ್ತೆ ಅಂತ ಮಾಡಿದ್ದೆ, ಈಗ ಲೆಕ್ಕ ಮಾಡ್ತಾ ಇದ್ದೀನಿ, ನನಗೆ ಬಂದಿರೋ ಮಾಹಿತಿಗಳ ಪ್ರಕಾರ 150 ಸೀಟ್ ಬಂದರೆ ಜಾಸ್ತಿ ಅಂತ ಅವರಂತಾರೆ. ಸಿದ್ದರಾಮಯ್ಯವರು ಒಂಚೂರು ಗ್ರೇಸ್ ಕೊಟ್ಟು ಒಂದು 200 ತನಕ ಬರ್ಬೋದು ಅಂತಾರೆ. ವಿಪಕ್ಷದವರೆಲ್ಲ ಸೇರಿ ಏನು ಹೇಳ್ತಾ ಇದ್ರೆ, 250ರ ಗಡಿಯನ್ನು ಇವರು ತಲುಪಿದ್ರೆ ಹೆಚ್ಚು, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬಹುದು, ಆದರೆ ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿ ಇರೋದಿಲ್ಲ. ಹಾಗಿರೋದಿಲ್ಲ ಅನ್ನೋದಕ್ಕೆ ಅವರು ತೀರಾ ಹತಾಶರಾಗಿ ಈ ರೀತಿಯಾದಂಥ ಸ್ಟೇಟ್ಮೆಂಟನ್ನು ಪ್ರತಿ ದಿವಸ ಕೊಡ್ತಾ ಇದ್ದಾರೆ. ಒಂದು ವಿಷಯವನ್ನು ನಾವು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕೇನೆಂದರೆ, ಯಾರು ಏನೇ ಹೇಳಿದರು ಈ ದೇಶದ 145 ಕೋಟಿ ಜನ ಏನಿದ್ದಾರೆ, ಆ ಜನ ನರೇಂದ್ರ ಮೋದಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟರೆ ಅದನ್ನು 100ಕ್ಕೆ 100ರಷ್ಟು ನಂಬುತ್ತಾರೆ. ಯಾಕೆ ನಂಬ್ತಾರೆ? ಯಾಕೆ ನಂಬ್ತಾರೆ ಅಂದರೆ, ಅವರು ಗಾಳಿಯಲ್ಲಿ ಗುಂಡನ್ನು ಹಾರಿಸುವುದಿಲ್ಲ, ನೇರವಾಗಿ ಅಟ್ಯಾಕ್ ಮಾಡ್ತಾರೆ, ದಾಳಿ ಮಾಡೋದ್ರೆ ನೇರವಾಗಿ ಮಾಡ್ತಾರೆ. ಎರಡನೇದಾಗಿ, ಅವರು ಯಾವುದಾದ್ರೂ ಒಂದು ಆಶ್ವಾಸನೆಯನ್ನು ಕೊಟ್ಟರೆ ಅದನ್ನು ಈಡೇರಿಸಲಾರದೆ ಬಿಡೋದಿಲ್ಲ. ಯಾವ್ಯಾವು ಅಂತ ಮತ್ತೆ ಮತ್ತೆ ನಿಮ್ಗೆ ಅದೇ ರಾಮ ಮಂದಿರ, ಆರ್ಟಿಕಲ್ 370 ಇವೆಲ್ಲ ಹೇಳಬೇಕಾಗಿಲ್ಲ, ಎಲ್ಲ ನಿಮ್ಗೆ ಗೊತ್ತಿರೋದೇ. ಪ್ರಾಜ್ಞರಿಗೆ ನಾನು ಮಾತನಾಡ್ತಾ ಇರೋದೀಗ. ಅರ್ಥ ಆಗಲಾರದವರು, ಏನು ಗೊತ್ತಿರಲಾರ್ದವರು ಅಂಥವ್ರ ಜೊತೆ ನಂದು ಚರ್ಚೆ ನಡೀತಾ ಇಲ್ಲ, ಸಂವಹನ ನಡೀತಾ ಇಲ್ಲ. ನಂದು ಸಂವಾದ ಪ್ರಾಜ್ಞರು, ತಿಳ್ಕೊಂಡವರು, ನರೇಂದ್ರ ಮೋದಿ ಬಗ್ಗೆ ನನಗಿಂತ ಜಾಸ್ತಿ ಗೊತ್ತಿರೋರು, ಅಂಥವ್ರ ಜೊತೆ ನಾನು ಮಾತಾಡ್ತಾ ಇರೋದ್ರಿಂದ ಮತ್ತೆ ಮತ್ತೆ ಅದನ್ನ ಚರ್ವಿತ ಚರ್ವಣ ಮಾಡೋದಿಲ್ಲ. ಅವ್ರೇನಂತಾರೀಗ, ಯಾಕೆ ನರೇಂದ್ರ ಮೋದಿ ಮಾತನ್ನು ನಂಬ್ತಾರೆ, ಯಾಕೆ ನಂಬ್ತಾರೆ ಅಂದರೆ, ಈ ಮನುಷ್ಯ ಹೇಳುವುದರ ಹಿಂದೆ ಒಂದು ಗುರಿ ಇರುತ್ತೆ. ಎರಡನೇದ್ದು, ಸುಳ್ಳು ಹೇಳಬೇಕಾದ ಅಗತ್ಯ ನರೇಂದ್ರ ಮೋದಿ ಅವ್ರಿಗಿಲ್ಲ. ಅವ್ರ ಮಕ್ಕಳು, ಮೊಮ್ಮಕ್ಕಳು, ಚಿಕ್ಕಪ್ಪ, ಅಣ್ಣ, ತಮ್ಮ, ತಂಗಿ, ಅತ್ತಿಗೆ, ಮಳಿಯ, ಅವ್ರು ಯಾರಿಗೂ ಅಧಿಕಾರ ಮಾಡಿಕೊಡ್ಬೇಕಾಗಿಲ್ಲ. ಅವರು ಏನೇ ಇದ್ದರೂ ಅವ್ರು ಬಂದಿಲ್ಲ ಅಧಿಕಾರ ಮಾಡ್ತಾರೆ, ಮಾಡ್ಲಿಕ್ಕೆಲ್ಲ ಹಿಮಾಲಯ ಪರ್ವತಕ್ಕೆ ಹೋಗ್ತಾರೆ, ಬೇರೆ ಎಲ್ಲೂ ಹೋಗಲ್ಲ ಅವರು. ಅದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಆದ್ದರಿಂದ ಇವತ್ತು ರಾಹುಲ್ ಗಾಂಧಿ ಆಗಲಿ, ಜೈರಾಮ್ ರಮೇಶ್ ಆಗಲಿ ತಿಪ್ಪೆ ಸಾರಿಸೋ ಕೆಲಸ ಮಾಡಿದರೆ, ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗೋದಾದರೆ, ಇಲ್ಲ ನಾವು ಆ ರೀತಿ ಹೇಳೇ ಇಲ್ಲ, ನಾವು ಅದು ಮಾತಾಡೇ ಇಲ್ಲ, ಹಾಗೆಲ್ಲ ಹೇಳಿದರೆ ಯಾರೂ ನಂಬೋ ಸ್ಥಿತಿಯಲ್ಲಿ ಇಲ್ಲ. ಇದಕ್ಕೆ ಉಪ್ಪು ಸುರಿದ ಹಾಗೆ ಮಾಡಿದ ಕೆಲಸ ಏನು? ಇವರ ರಾಜಕೀಯ ಗುರು ಇದಾರೊಬ್ರು, ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಅವ್ರ ಹೆಸರು SamPitroda ಅಂತೇಳಿ. ಪತ್ರೋಡೆ ಅಂತ ನಮ್ಮ ಮಲೆನಾಡು ಕಡೆ ಮಾಡ್ತಾರೆ, ಪತ್ರೋಡೆ ಅಂತೇಳಿ ತಿನ್ನೋದು, ವಡೆ ಮಾಡೋದನ್ನ ಪತ್ರೋಡೆ ಅಂತ ಮಾಡ್ತಾರೆ. ಹಾಗೆ ಇವ ಪಿತ್ರೋಡ, ಈತ ಸಿಡಾಟ್ ತಂದರು ಅನ್ನೋ ವಿಷಯಕ್ಕೆ ನಾವು ಭಾಳ ಗೌರವ ಐತೆ. ಭಾರತ ದೇಶಕ್ಕೆ ಒಂದು ಒಳ್ಳೆ ತಂತ್ರಜ್ಞಾನ ತಂದರು ಅಂತ ರಾಜೀವ್ ಗಾಂಧಿ ಕಾಲದಲ್ಲಿ ರಾಜೀವ್ ಗಾಂಧಿ ಜೊತೆ ಬಂದ ಮನುಷ್ಯ. ಈತನು ಕೂಡ ಈಗ ನಮ್ಮ ಯಾವುದು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಈತನು ಒಬ್ಬ ಆರೋಪಿ ಆಗಿರೋರು. ಯಾಕೆ ಯಂಗ್ ಇಂಡಿಯನ್ ಕಂಪ್ನಿಯಲ್ಲಿ ಶೇರ್ ಹೋಲ್ಡರ್ ಈ ಮನುಷ್ಯ. ಈಗ ಏನಾದರೂ ಭಾರತ ದೇಶದಲ್ಲಿ ಆಗ್ಬೇಕಂದ್ರೆ ಫಸ್ಟ್ ಓಡಿ ಹೋಗೋದೇ ರಾಹುಲ್ ಗಾಂಧಿ ಈತನ ಹತ್ರ, SamPitroda ಜೊತೆ. SamPitroda ಆ್ಯಂಡ್ ರಾಹುಲ್ ಗಾಂಧಿ ಅಂತ ಗೂಗಲ್ಗೆ ಹೋಗ್ರಿ, ಒಂದು 100 ಪೋಸ್ಟ್ಗಳು ಸಿಗ್ತಾವೆ ನಿಮಗೆ. ಅಲ್ಲಿ ಭೇಟಿ ಆದರು, ಇಲ್ಲಿ ಭೇಟಿ ಆದರು, ಅಲ್ಲಿ ಮಾತುಕತೆ ನಡೆಸಿದ್ರು, ಇಲ್ಲಿ ಮಾತುಕತೆ ನಡೆಸಿದ್ರು, ಅಲ್ಲಿ ಆತ ಫೀಡ್ ಮಾಡಿ ಕಳ್ಸ್ತಾನೆ, ಈತ ಇಲ್ಲಿ ಬಂದು ಹೇಳ್ತಾನೆ.
ಆತ ಏನು ಹೇಳ್ತಾರೆ, ಭಾರತ ಉದ್ಧಾರ ಆಗಬೇಕು ಅಂದ್ರೆ ಭಾರತದಲ್ಲಿರುವಂಥ ಆಸ್ತಿಗಳೇನಿದಾವಲ್ಲ, ಪಿತ್ರಾರ್ಜಿತ ಆಸ್ತಿ ಅಂತೀವಿ ನಮ್ಮಲ್ಲಿ, ಅಲ್ಲಿ ಉತ್ತರಾಧಿಕಾರದ ಆಸ್ತಿ ಅಂತ ಅವರಂತ, InheritanceTax ಅಂತ ಅವ್ರು ಕರೀತಾರೆ ಅಲ್ಲಿ ಅಮೆರಿಕಾದಲ್ಲಿ. ಅದಿರೋದು ನಾನು ನಿಮ್ಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಕೇವಲ ಮತ್ತು ಕೇವಲ 6 ರಾಜ್ಯಗಳಲ್ಲಿ ಮಾತ್ರ ಇರೋದು. ಇನ್ನೊಂದು EstateTax ಅಂತಿದೆ, ಅದು 12 ರಾಜ್ಯದಲ್ಲಿದೆ. InheritanceTax ಏನಂದ್ರೆ 55% ಸರ್ಕಾರ ತಗೋತದೆ, 45% ಕುಟುಂಬ ವರ್ಗದವರಿಗೆ ಕೊಡುತ್ತೆ. ಯಾಕೆ ಈ ಪದ್ಧತಿ ಬಂತಲ್ಲಿ? ಯಾಕೆಂದರೆ ಒಂದು ಆಸ್ತಿಗೆ ಸರಿಯಾದ ವಾರಸುದಾರರೇ ಇರೋದಿಲ್ಲ. ಅಪ್ಪ ಯಾವುದೋ ದೇಶದವನು, ಅಮ್ಮ ಯಾವುದೋ ದೇಶದವಳು, ಮಕ್ಕಳು ಒಂದನೇ ತಾಯಿಗೆ ಹುಟ್ಟಿದ ಮಗ ಬೇರೆ, ಎರಡನೇ ತಾಯಿ ಮಗಳು ಹುಟ್ಟಿದ ಮಗಳು ಬೇರೆ, ಹೀಗೆ ಬೇರೆ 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 ಸಂಕೀರ್ಣವಾದಂಥ ಕುಟುಂಬ ಪದ್ಧತಿ ಇರುವಂಥದ್ದು ಅದು. ನಮ್ಮಲ್ಲಿ ಒಂದೇ ಕುಟುಂಬದಲ್ಲಿ 25-30 ಜನ ಇರ್ತಿದ್ರು. ಈಗ ಮೈಕ್ರೋ ಫ್ಯಾಮಿಲಿಗಳಾಗಿದ್ದಾವೆ. ಏಕೆಂದ್ರೆ ಬದುಕುವುದು ಅನಿವಾರ್ಯ ಅಂತ ಎಲ್ಲ ವಲಸೆ ಹೋಗಿದ್ದಾರೆ. ಸಣ್ಣ ಊರಲ್ಲಿರೋರು ದೊಡ್ಡ ಊರಿಗೆ ಹೋಗಿದ್ದಾರೆ, ದೊಡ್ಡ ಊರಲ್ಲಿರೋರು ಮೆಟ್ರೋಪಾಲಿಟನ್ ಸಿಟಿಗೆ ಹೋಗಿದ್ದಾರೆ, ಹಳ್ಳಿಯಲ್ಲಿರೋರು ತಾಲೂಕಿಗೆ ಬಂದರೆ ತಾಲೂಕಿನಲ್ಲಿರೋರು ಜಿಲ್ಲೆಗೆ ಹೋಗಿದ್ದಾರೆ. ಹೀಗೆ ನಾವೆಲ್ಲರೂ ವಿಕೇಂದ್ರೀಕರಣ ಆಗಿದೆ ಅಂದರೆ ಎಲ್ಲ ಬೇರೆ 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 ಕಡೆ ಚದರಿ ಹೋಗಿದ್ದೀವಿ, ಸ್ಕ್ಯಾಟರ್ ಆಗಿದ್ದೀವಿ. ಆದರೆ ನಮ್ಮ ಪರಂಪರೆ ಏನಿದೆ ಅಲ್ಲ, ಆಸ್ತಿ ಕುರಿತಾದಂಥ ಪರಂಪರೆ, ಅದು ಅತ್ಯಂತ, ಅದೇನು ಶಿಥಿಲ ಆಗಿಲ್ಲ, ಅದು ಅತ್ಯಂತ ಸದೃಢವಾಗಿದೆ. ಮತ್ತು ಇವತ್ತಿಗೂ ಹಳೇ ನಮ್ಮ ಪುರಾತನ ಪದ್ಧತಿ ಏನಿದೆಯಲ್ಲ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ವಿಷಯಕ್ಕೂ, ಮನೆಯಲ್ಲಿ ಹಬ್ಬ ಹುಣ್ಣಿಮೆಯಿಂದ ಹಿಡಿದು, ಮನೆಯಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮದಿಂದ ಹಿಡಿದು ಮತ್ತು ಆಸ್ತಿ ಹಂಚಿಕೊಳ್ಳೋದ್ರವರೆಗೂ ಒಂದು ಆದಾಯ ಬರೋದು ಕಡಿಮೆ. ಅದಕ್ಕೊಂದು ರಾಮಲಿಂಗೇಶ್ವರ ದೇವಸ್ಥಾನ ಅಂತದ, ಆ ದೇವಸ್ಥಾನ ಪೂಜೆ ನಡೆಸ್ಬೇಕು ನಾವು, ಅದಕ್ಕೆ ತಿಂಗಳಿಗೆ ದುಡ್ಡು ಕೊಡಬೇಕು. ನಾವೊಂದು ಒಂದಿಷ್ಟು ಕೂರಿಗೆ, ಎರಡು ಕೂರಿಗೆ, ಎಷ್ಟೋ ಒಂದಿಷ್ಟು ಹೊಲ ಅವ, ಆ ಹೊಲದಿಂದ ಆದಾಯ ಬರೋದು ಕಡಿಮೆ. ಆದ್ರೆ ನಮ್ಮ ಅಪ್ಪ ನಮ್ಮ ಅಜ್ಜ ಮಾಡಿದ ಹೊಲ ಅಂತ ಅದ್ರ ಮೇಲೆ ನಾವು ದುಡ್ಡನ್ನು ಖರ್ಚು ಮಾಡ್ತೀವಿ, ಆ ದೇವಸ್ಥಾನಕ್ಕೆ ದುಡ್ಡು ಖರ್ಚು ಮಾಡ್ತೀವಿ. ಯಾಕೆಂದರೆ ನಮ್ಮ ತಾತ ಮುತ್ತಾತನದು ಅಂತ. ಆ ಆಸ್ತಿ ನಮ್ಗೆ ಯಾಕೆ ಬೇಕು? ನಮ್ಮ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲರಿಗೂ ಯಾಕೆ ಬೇಕದು ಅಂದರೆ ನಮ್ಮ ಪೂರ್ವಜರು ಇದ್ದದ್ದು ಅನ್ನುವಂಥ ಕಾರಣಕ್ಕೆ ನಮಗೆ ಬೇಕು. ಅಮೇರಿಕಾದಲ್ಲಿ ಏನಾಗ್ತದೆ, ಅಮೇರಿಕಾದಲ್ಲಿ ಅದನ್ನ ಕೇವಲ ಆಸ್ತಿ ಅಂತ ಪರಿಗಣಿಸ್ತಾರೆ, ಅದರ ಬೆಲೆಯನ್ನು ಕಟ್ತಾರೆ, ಬೆಲೆಯನ್ನು ಕಟ್ಟಿ ನೀ ಇಷ್ಟು ತಗೋ ನೀ ಇಷ್ಟು ತಗೋ ಅಂತ ಹಂಚ್ಕೋತಾರೆ, ಫಿಸಿಕಲ್ ಅಸೆಟ್ಸ್ ಅಂತ. ನಮ್ದು ಹಂಗಲ್ಲ, ನಮ್ಮದು ಭಾವನಾತ್ಮಕವಾದಂಥ ಆಸ್ತಿ. ಅದನ್ನು ಇಲ್ಲಿ ತರಲಿಕ್ಕೆ ರಾಹುಲ್ ಗಾಂಧಿ ತಲೆ ತುಂಬ್ತಾನೆ ಇವನು, SamPitroda ರಾಹುಲ್ ಗಾಂಧಿ ತಲೆ ತುಂಬ. ರಾಹುಲ್ ಗಾಂಧಿ ಬಂದು ಏನಂತಾರೆ, ರಾಹುಲ್ ಗಾಂಧಿ ಕಣ್ಣಿಗೆ ಈ ದೇಶದಲ್ಲಿ ಮೂರೇ ಮೂರು ಜನ ಕಾಣಿಸ್ತಾರೆ, ಅದರಲ್ಲಿ ಇಬ್ಬರು ಉಳ್ಕೊಂಡಿದ್ದಾರೆ. ಮೊದಲು ಅನಿಲ್ ಅಂಬಾನಿ ಕಾಣಿಸ್ತಾ ಇದ್ರು 2019ರಲ್ಲಿ, ಈಗ ಅವ್ರಿಗೆ ಇಬ್ಬರು ಕಾಣಿಸ್ತಾರೆ. ಮೊದಲನೇದಾಗಿ ಗೌತಮ್ ಅದಾನಿ ಕಾಣಿಸ್ತಾರೆ, ಎರಡನೇದಾಗಿ ಮುಖೇಶ್ ಅಂಬಾನಿ ಕಾಣಿಸ್ತಾರೆ. ಯಾಕೆಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಮಾಡಿಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಆಸ್ತಿ ಇದೆ. ಜಗತ್ತಿನ ಈ ದೇಶದ ಆಸ್ತಿ ಎಲ್ಲ ಕೇವಲ ಒಂದು 22 ಜನರ ಹತ್ರ ಇದೆ. ಎಲ್ಲ ದೇಶದಲ್ಲೂ ಹಾಗೆ ಇರುತ್ತೆ. Top 10 world top 10 richest persons ಅಂತ ಬಂದಾಗ ಯಾವ ದೇಶದಿಂದ ಎಷ್ಟೆಷ್ಟು ನೋಡಿದ್ರೆ ಒಂದು ದೇಶಕ್ಕೆ ಒಬ್ಬ, ಕೆಲವು ದೇಶದಲ್ಲಿ ಇರೋದೇ ಇಲ್ಲ ಟಾಪ್ 10ನಲ್ಲಿ, ಒಂದು ದೇಶದಲ್ಲಿ ಇಬ್ಬರು, ಹಾಗೆ ಇರೋದು. ನಮ್ಮದು ಕಮ್ಯುನಿಸ್ಟ್ ಸರ್ಕಾರ ಅಲ್ಲ, ಎಲ್ಲ ಆಸ್ತಿನೂ ಹಂಚಿಕೊಂಡು ನಾವೆಲ್ಲರೂ ಒಂದೇ ಅಂತೇಳಿ ಬಾಳುವಂಥ ದೇಶ ಅಲ್ಲ ನಮ್ಮದು, ಪ್ರಜಾಪ್ರಭುತ್ವ ವ್ಯವಸ್ಥೆ. ಆತ ಒಂದು 10,000 ಜನರಿಗೆ ಕೆಲಸ ಕೊಡ್ತಾ ಇರ್ತಾರೆ, ಅದು ನಿಮ್ಮ ಕಣ್ಣಿಗೆ ಕಾಣಲ್ಲ ರಾಹುಲ್ ಗಾಂಧಿಗೆ. ಅವರಿಂದ ನೂರಾರು ಜನಕ್ಕೆ ಕಾರ್ಮಿಕರಿಗೆ ಉದ್ಯೋಗ ಆಗತ್ತೆ, ಹಲವಾರು ವ್ಯವಹಾರಗಳು ನಡೀತವೆ, ಅವರಿಂದ ತೆರಿಗೆ ಬರುತ್ತೆ.
ಎಲ್ಲದಕ್ಕೂ ತೆರಿಗೆ ಕಟ್ತಾರೆ, ಅವರ ಆಸ್ತಿಗೂ ತೆರಿಗೆ ಕಟ್ತಾರೆ, ಅವರಿಂದ ಖರೀದಿ ಮಾಡುವ ವಸ್ತುಗಳಿಗೂ ಜನ ತೆರಿಗೆ ಕಟ್ತಾರೆ, ಜೊತೆಗೆ ಅವರಲ್ಲಿ ಸಂಬಳ ಪಡೆಯೋರು ಆದಾಯ ತೆರಿಗೆ ಕಟ್ತಾರೆ, ಅವ್ರು ತೆಗೆದುಕೊಳ್ಳೋ ಕಾರಿಗೆ ತೆರಿಗೆ ಕಟ್ತಾರೆ. ಅವರ ಇಡೀ ವ್ಯವಸ್ಥೆ ತೆರಿಗೆಯಿಂದ ಮುಕ್ತವಾದದ್ದಲ್ಲ, ಈ ದೇಶದ ಸಮೃದ್ಧಿಗೆ ಬೇಕಾದಂಥ ಸಂಪನ್ಮೂಲ ಕ್ರೋಢೀಕರಣದ ಭಾಗವಾಗಿ ಹೊರಹೊಮ್ಮುವಂಥ ಶ್ರೀಮಂತರು. ಅವ್ರದ್ದು ಕಿತ್ಕೊಂಡು ಯಾರಿಗಿಲ್ಲ ಅವ್ರಿಗೆಲ್ಲ ಕೊಡ್ತೀನಿ ಅಂತ ಹೇಳಿದರೆ ಇದಕ್ಕೆ ಏನು ಲಾಜಿಕ್ ಇದೆ ಅಂತ ದಯವಿಟ್ಟು ನನಗೆ ಹೇಳಿ. ಈಗ ರಾಹುಲ್ ಗಾಂಧಿ ಏನು ಮಾಡಬೇಕು? ರಾಹುಲ್ ಗಾಂಧಿ ಏನು ಮಾಡಬೇಕು? ಫಸ್ಟ್ ಅವ್ರ ಆಸ್ತಿ, ಅದಾದಮೇಲೆ ಅವ್ರ ತಾಯಿ ಸೋನಿಯಾ ಗಾಂಧಿ ಆಸ್ತಿ, ಆಮೇಲೆ ಇವರ ಬಾಮೈದ ಇದನ್ನಲ್ಲ ರಾಬರ್ಟ್ ವಾಡ್ರಾ, ಆತ ಹರಿಯಾಣದಲ್ಲಿ ಮಾಡಿದ ಆಸ್ತಿ ಎಷ್ಟಿದೆ ಅಂದ್ರೆ ಅದನ್ನು ಲೆಕ್ಕ ಹಾಕ್ಲಿಕ್ಕೆ ನೀವು ಸಾಧ್ಯನೇ ಇಲ್ಲ, ಅವರ ಆಸ್ತಿ. ಅದಾದಮೇಲೆ ಪ್ರಿಯಾಂಕಾ ವಾಡ್ರಾ ಆಸ್ತಿ, ಆಮೇಲೆ ಇವರ ಅಜ್ಜ ಮುತ್ತಜ್ಜ ಇವ್ರದ್ದು ಪಿತ್ರಾರ್ಜಿತ ಇದೆಯಲ್ಲ, ಆ ಪಿತ್ರಾರ್ಜಿತ ಆಸ್ತಿ, ಇದನ್ನೆಲ್ಲ ಫಸ್ಟು ವಿಲೇವಾರಿ ಮಾಡಿಬಿಡಲಿ. ಇವರು ಮಾದರಿಯಾಗಿ ನಿಲ್ಬೇಕು. ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಪ್ಪತ್ತು ಊಟ ಮಾಡಿ ಅಂತ ಹೇಳಿದರು. ಗುರುವಾರ ದಿವಸ ರಾತ್ರಿ ಊಟ ಮಾಡಬೇಡ್ರಿ, ವಾರಕ್ಕೊಂದು ದಿವಸ, ದಿನ ಅಲ್ಲ, ವಾರಕ್ಕೊಂದು ದಿವಸ ಮಾಡಬೇಡ್ರಿ. ಅವ್ರು ಏನು ಮಾಡಿದರು, ಮೊದಲು ಅವ್ರು ಊಟ ಬಿಟ್ಟರು, ರಾತ್ರಿ ಊಟ ಬಿಟ್ಟರೆ ಅವ್ರಿಗೇನಾಗತ್ತೆ ಅಂತ ನೋಡಿಕೊಂಡ್ರು. ಇಲ್ಲ ಮನುಷ್ಯಗೆ ಏನು ತೊಂದರೆ ಆಗಲ್ಲ, ನಿತ್ರಾಣ ಆಗಲ್ಲ, ಅಶಕ್ತ ಆಗಲ್ಲ, ಪರವಾಗಿಲ್ಲ, ನಾನೇ ಮೊದಲು ಮಾಡ್ಕೊಂಡು ನೋಡ್ಬೇಕು ಅಂತ ಅವ್ರು ಏನು ಮಾಡಿದರು, ತಾವೇ ಮಾದರಿಯಾಗಿ ಊಟವನ್ನು ಬಿಟ್ಟು, ಯಾವಾಗ ಇಲ್ಲಿ ಆಹಾರದ ತತ್ವರಾಗತ್ತೋ ಭಾರತ ದೇಶದಲ್ಲಿ, ಅವಾಗ ಪ್ರಧಾನಿಯಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾವು ಊಟವನ್ನು ತೊರೆದು ದೇಶಕ್ಕೆ ಕರೆ ಕೊಟ್ಟರು, ನಾ ಊಟ ಬಿಟ್ಟಿದ್ದೀನಿ, ನೀವು ಊಟ ಬಿಡಿ ಅಂತ. ನುಡಿದಂತೆ ನಡೆದರು, ನಡೆದಂತೆ ನುಡಿದರವರು. ಅವು ಇಡೀ ದೇಶದ ಜನ ಊಟ ಬಿಟ್ಟರು, ಯಾಕೆ ಅವರೇ ಬಿಟ್ಟಿದಾರಲ್ಲ. ಈಗ ಅದೇ ಕಲ್ಪನೆ ಏನಾದರೂ ಇವ್ರಿಗಿದ್ದರೆ, ಅಂದರೆ ಈ ದೇಶದ ಆಸ್ತಿ ಸಮಾನ ಹಂಚಿಕೆ ಆಗಬೇಕು ಅಂತ ರಾಹುಲ್ ಗಾಂಧಿ ಅವ್ರಿಗಿದ್ರೆ, ಮೊದಲು ಮಾಡಬೇಕಾದ ಕೆಲಸ ಏನು ಗೊತ್ತಾ, ಅವರು ಮೊದಲು ಅವ್ರದ್ದು ಎಲ್ಲ ಇಡೀ ಕುಟುಂಬದ ಆಸ್ತಿಗಳೆಲ್ಲ ಏನಿದಾವಲ್ಲ ಅವೆಲ್ಲ ವಿಲೇವಾರಿ ಮಾಡಿಬಿಡ್ಲಿ, ಹಂಚಿ ಅದರದ್ದೊಂದು ಅಫಿಡವಿಟ್ಟು, ಒಂದು ಶ್ವೇತಪತ್ರವನ್ನು ಅವ್ರು ಹೊರಡಿಸ್ಲಿ. ನನ್ನ ಕುಟುಂಬವೇ ಈ ರೀತಿ ತ್ಯಾಗ ಮಾಡಿದೆ, ನೀವು ಯಾಕೆ ಮಾಡಲ್ಲ ಅಂತ ಕೇಳಿ. ಅವಾಗ ಈ ದೇಶದ ಶ್ರೀಮಂತರು ಧನಿಕರು ನಮ್ಮಂಥವ್ರು ಸಾಧ್ಯ ಇಲ್ಲ ಬಿಡಿ. ನಾವು ಜೋಳಿಗೆ ಹಾಕ್ಕೊಂಡು ಚಾನಲ್ ನಡೆಸೋ ಜನ 100, 200, 500, 1000 ಕೊಡೋ ದುಡ್ಡಲ್ಲಿ ಸಿಬ್ಬಂದಿಗಳ ಸಂಬಳಗಳನ್ನು ಕೊಟ್ಕೊಂಡು ಕಷ್ಟದಲ್ಲಿ ನಡೆಸ್ತಾ ಇರುವಂಥ ಚಾನಲ್ ನಮ್ಮದು. ನಾವು ಕೊಡೋ ಪ್ರಶ್ನೆ ಬರೋಲ್ಲ, ನಮಗಿರೋ ಸಾಲನ ಯಾರು ಹಂಚ್ಕೊಂಡ್ರೆ ಸಾಕಾಗಿದೆ, ಆ ಸ್ಥಿತಿಯಲ್ಲಿ ನಾವಿದ್ದೀವಿ. ಅದಕ್ಕೆ ಯಾರ್ಯಾರು ಧನಿಕರಿದ್ದಾರೋ ಅವ್ರು ಕೊಡ್ತಾರೆ. ರಾಹುಲ್ ಗಾಂಧಿ ಅವರಿಗೆ ನಾನು ಕೊಡುವ ಕರೆ ಏನಂದರೆ, ದಯವಿಟ್ಟು ನಿಮ್ಮ ಆಸ್ತಿಯನ್ನು ವಿಲೇವಾರಿ ಮಾಡಿ, ಅದಾದ ಮೇಲೆ ಬೇರೆಯವರ ದುಡ್ಡನ್ನು ಕೇಳಿ ಅಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.